ಪ್ರಿಯ ವೀಕ್ಷಕರೇ, Alemari manasu motivation Kannada YouTube ಚಾನೆಲ್ಗೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಮನೋವಿಜ್ಞಾನದ ಬಗ್ಗೆ, ಮನೋವಿಜ್ಞಾನದ ಪಿತಾಮಹ ಸಿಗ್ಮಂಡ್ ಫ್ರಾಯ್ಡ್ ಬಗ್ಗೆ, ಆತ ಪ್ರತಿಪಾದಿಸಿದಂಥ ಕಾಂಪ್ಲೆಕ್ಸ್ ಬಗ್ಗೆ, ಹಾಗೆಯೇ ಆತನ ವಿಶಿಷ್ಟ ಮತ್ತು ವಿವಾದಿತ ಸಿದ್ಧಾಂತವಾದ ಈಡಿಫಸ್ ಕಾಂಪ್ಲೆಕ್ಸ್ ಬಗ್ಗೆ ಹೇಳಲಾಗಿತ್ತು. ಆದರೆ ಈಡಿಫಸ್ ಕಾಂಪ್ಲೆಕ್ಸ್ ಬಗೆಗಿನ ಆಳವಾದ ವಿವರಣೆಯಾಗಲಿ, ಆ ಹೆಸರು ಪಡೆದಿರುವ ಕಾಂಪ್ಲೆಕ್ಸ್ ಜೊತೆಗಿನ ಈಡಿಫಸ್ ಯಾರು ಹಾಗೂ ಈ ಕಾಂಪ್ಲೆಕ್ಸ್ನ ವೈಶಿಷ್ಟ್ಯತೆ ಏನು ಎಂಬುದರ ಬಗ್ಗೆ ಆಗಲಿ ಆಳವಾದ ಮಾಹಿತಿಯನ್ನು ನೀಡಿರಲಿಲ್ಲ. ಆದ್ದರಿಂದ ಈ ಸಂಚಿಕೆಯಲ್ಲಿ ಈ ವಿಚಾರವಾಗಿ ಹೆಚ್ಚಿನ ಗಮನ ಹರಿಸೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ನಾವು ಈ ಈಡಿಫಸ್ ಯಾರು ಅನ್ನೋದನ್ನ ತಿಳಿದುಕೊಳ್ಳೋಣ ಫ್ರೆಂಡ್ಸ್. ಇದೊಂದು ಗ್ರೀಕ್ ದೇಶದ ಪ್ರಸಿದ್ಧ ಪೌರಾಣಿಕ ಕತೆ. ಗ್ರೀಸ್ ದೇಶದ ಥೀಬ್ಸ್ ನಗರದ ದೊರೆ ಲೇಯಸ್ ಅಂತ. ಆತನ ಪತ್ನಿಯ ಹೆಸರು ಜೊಕಾಸ್ಟಾ. ಈ ಲೇಯಸ್ ಮತ್ತು ಜೊಕಾಸ್ಟಾಗೆ ಹುಟ್ಟಿದ ಮಗುವೇ ಈಡಿಪಸ್. ಮಗು ಹುಟ್ಟಿದಾಗ ಡೆಲ್ಫಿಯ ಅಪೋಲೋ ದೇವತೆ ಭವಿಷ್ಯವಾಣಿ ನುಡಿಯಿತಂತೆ, ಈ ಮಗು ತಂದೆಯನ್ನು ಕೊಂದು ತಾಯಿಯನ್ನು ವರಿಸುತ್ತಾನೆ ಎಂದು. ಇದನ್ನು ಕೇಳಿದ ತಂದೆ ತಾಯಿ ಸಹಜವಾಗಿ ಆತಂಕಕ್ಕೆ ಒಳಗಾಗುತ್ತಾರೆ. ಈ ಮಗುವನ್ನು ಹೊರಗಡೆ ಹಾಕಲು ತೀರ್ಮಾನಿಸುತ್ತಾರೆ. ಆ ಮಗುವಿನ ಎರಡು ಕಾಲುಗಳನ್ನು ಒಟ್ಟಿಗೆ ಕಟ್ಟಿ ಮೊಳೆ ಹೊಡೆದು ಒಬ್ಬ ಸೇವಕನನ್ನು ಕರೆದು ಮಗುವನ್ನು ಬೆಟ್ಟದ ಮೇಲೆ ಬಿಟ್ಟು ಬರಲು ಆಜ್ಞಾಪಿಸುತ್ತಾರೆ. ಮಗುವನ್ನು ಕೊಂಡು ಹೋದ ಸೇವಕನಿಗೆ ಹಾಗೆ ಮಾಡಲು ಮನಸ್ಸಾಗದೆ ಮಗುವನ್ನು ಒಬ್ಬ ಕುರಿ ಕಾಯುವವನಿಗೆ ಕೊಟ್ಟು ವಾಪಸ್ ಬರುತ್ತಾನೆ. ನಂತರ ಆ ಕುರುಬ ಪಕ್ಕದ ದೇಶವಾದ ಕೊರಿಂತ್ನಾ ದೇಶದ ದೊರೆ ಪಾಲಿಬಸ್ ಮತ್ತು ಅವನ ರಾಣಿ ಮೆರೋಪ್ಗೆ ಕೊಡುತ್ತಾನೆ. ಮಕ್ಕಳಿಲ್ಲದ ಆ ರಾಜ ದಂಪತಿಗಳು ಮಗುವನ್ನು ಸ್ವಂತ ಮಗನ ಹಾಗೆ ಸಾಕುತ್ತಾರೆ. ಮೊಳೆ ಹೊಡೆದು ಬಂಧಿಸಲಾಗಿದ್ದ ಮಗುವಿನ ಕಾಲುಗಳು ಊದಿದ್ದರಿಂದ ಆ ಮಗುವಿಗೆ ಈಡಿಫಸ್ ಎಂದು ನಾಮಕರಣ ಮಾಡುತ್ತಾರೆ. ಕೊರಿಂತ್ನಲ್ಲಿ ಈಡಿಫಸ್ ಬೆಳೆದು ದೊಡ್ಡವನಾಗುತ್ತಾನೆ. ಅವನು ಪಾಲಿಬಸ್ ಮತ್ತು ಮೆರೋಪ್ರನ್ನೇ ತನ್ನ ನಿಜವಾದ ತಂದೆ ತಾಯಿಗಳೆಂದು ನಂಬಿರುತ್ತಾನೆ. ಹೀಗಿರುವಾಗ ಒಂದು ದಿನ ಒಬ್ಬ ಕುಡುಕ ಕುಡಿದ ಅಮಲಿನಲ್ಲಿ, ನೀನು ಪಾಲಿಬಸ್ ಮತ್ತು ಮೆರೋಪ್ನ ಸ್ವಂತ ಮಗ ಅಲ್ಲ, ಅವರ ಸಾಕು ಮಗ ಎಂದು ಹೇಳಿಬಿಡುತ್ತಾನೆ.
ಈಡಿಫಸ್ ಈ ವಿಚಾರವಾಗಿ ತನ್ನ ತಂದೆ ತಾಯಿಯರನ್ನು ಪ್ರಶ್ನಿಸಿದಾಗ ಅವರು ಕುಡುಕನ ಮಾತು ಸುಳ್ಳೆಂದು ಹೇಳುತ್ತಾರೆ. ಆದರೂ ಈಡಿಫಸ್ಗೆ ಅನುಮಾನ ತಲೆಯಲ್ಲಿ ಕೊರೆಯುತ್ತಿರುತ್ತದೆ. ಅದನ್ನು ಪರಿಹರಿಸಿಕೊಳ್ಳಲು ಡೆಲ್ಫಿಗೆ ದೂತರನ್ನು ಕಳಿಸಿ ದೇವವಾಣಿಯನ್ನು ತರಿಸುತ್ತಾನೆ. ಅದು ಕೂಡ ಅವನ ನಿಜವಾದ ಪಿತೃಗಳು ಯಾರೆಂದು ಹೇಳುವುದಿಲ್ಲ. ಆದರೆ ಅವನು ತಂದೆಯನ್ನು ಕೊಂದು ತಾಯಿಯನ್ನು ವರಿಸುವುದು ಮಾತ್ರ ತಪ್ಪಿದ್ದಲ್ಲವೆಂದು ತಿಳಿಸುತ್ತದೆ. ಇದನ್ನು ಕೇಳಿದ ಈಡಿಫಸ್ ದುಃಖಿತನಾಗುತ್ತಾನೆ. ಪಾಲಿಬಸ್ ಮತ್ತು ಮೆರೋಪ್ರನ್ನೇ ತನ್ನ ಪಿತೃಗಳೆಂದು ತಿಳಿದಿದ್ದ ಅವನು ಅವರಿಂದ ದೂರವಿರಲು ಕೊರಿಂತ್ ರಾಜ್ಯವನ್ನೇ ತೊರೆದು ಡೆಲ್ಫಿಯ ಹತ್ತಿರವಿರುವ ಥೀಬ್ಸ್ ಕಡೆಗೆ ಹೊರಡುತ್ತಾನೆ. ಹೀಗೆ ಹೊರಟ ಈಡಿಫಸ್ ಮೂರು ರಸ್ತೆಗಳು ಸಂಧಿಸುವ ಡಾಲ್ವಿಯಾ ಎಂಬಲ್ಲಿಗೆ ಬರುತ್ತಾನೆ. ಅಲ್ಲಿ ಒಬ್ಬ ದೊರೆ ರಥದಲ್ಲಿ ಬರುತ್ತಿರುತ್ತಾನೆ. ದೊರೆಗೆ ದಾರಿ ಬಿಡುವಂತೆ ಈಡಿಫಸ್ಗೆ ಹೇಳಿದರೆ ಅವನು ನಿರಾಕರಿಸುತ್ತಾನೆ. ರಸ್ತೆಯಲ್ಲಿ ಯಾರಿಗೆ ಯಾರು ದಾರಿ ಬಿಡಬೇಕೆಂಬ ವಿಚಾರವಾಗಿ ದೊರೆ ಮತ್ತು ಈಡಿಫಸ್ ನಡುವೆ ಕಲಹವಾಗುತ್ತದೆ. ದೊರೆಯ ಅಂಗರಕ್ಷಕರು ಈಡಿಫಸ್ ಮೇಲೆ ಹರಿಹಾಯ್ದು ಬರುತ್ತಾರೆ. ಆಗ ಈಡಿಫಸ್ ಸ್ವರಕ್ಷಣೆಗಾಗಿ ಆ ದೊರೆ ಮತ್ತು ಅವನ ಅಂಗರಕ್ಷಕರನ್ನು ಕೊಂದು ಬಿಡುತ್ತಾನೆ. ಅಲ್ಲಿ ಈಡಿಫಸ್ ಕೊಂದದ್ದು ಅವನ ಸ್ವಂತ ತಂದೆ ಲೇಯಸ್ನನ್ನು. ಅವನು ತಂದೆಯನ್ನು ಕೊಂದದ್ದು ಹೀಗೆ ಆಕಸ್ಮಿಕವಾಗಿ, ತಂದೆ ಎಂದು ತಿಳಿಯದೆ ಆದ ಪ್ರಮಾದವಿದು. ಅದೇನೇ ಇರಲಿ, ಅವನು ತಂದೆಯನ್ನು ಕೊಲ್ಲುವನೆಂದಿದ್ದ ಭವಿಷ್ಯವಾಣಿಯ ಮೊದಲ ಭಾಗ ನಿಜವಾಗುತ್ತದೆ. ಆನಂತರ ಥೀಬ್ಸ್ಗೆ ಹೋಗುವ ದಾರಿಯಲ್ಲಿ ಈಡಿಫಸ್ ಸ್ಫಿಂಕ್ಸ್ ಇರುವಲ್ಲಿಗೆ ಬರುತ್ತಾನೆ. ಸ್ಫಿಂಕ್ಸ್ ಸಿಂಹದ ಶರೀರ ಮತ್ತು ಮಾನವನ ತಲೆಯನ್ನು ಹೊಂದಿದ್ದ ಒಂದು ವಿಚಿತ್ರ ಕ್ರೂರ ಮೃಗ. ಅದು ಥೀಬ್ಸ್ ರಾಜ್ಯವನ್ನು ಆಕ್ರಮಿಸಿಕೊಂಡು ರಾಜ್ಯಕ್ಕೆ ಒಂದು ಪೀಡೆಯಾಗಿ ಪರಿಣಮಿಸಿತ್ತು. ತನ್ನಲ್ಲಿಗೆ ಬರುವವರೆಲ್ಲರನ್ನೂ ಒಂದು ನಿಗೂಢ ಪ್ರಶ್ನೆ ಕೇಳಿ ಅದಕ್ಕೆ ಉತ್ತರಿಸಲಾಗದವರನ್ನು ಕೊಂದು ತಿಂದು ಬಿಡುತ್ತಿತ್ತು. ಅದು ಕೇಳುತ್ತಿದ್ದ ಪ್ರಶ್ನೆ ಯಾವುದೆಂದರೆ, ಯಾವ ಪ್ರಾಣಿ ಬೆಳಿಗ್ಗೆ ನಾಲ್ಕು ಕಾಲುಗಳಿಂದಲೂ, ಮಧ್ಯಾಹ್ನ ಎರಡು ಕಾಲುಗಳಿಂದಲೂ, ಸಾಯಂಕಾಲ ಮೂರು ಕಾಲುಗಳಿಂದಲೂ ನಡೆಯುತ್ತದೆ? ಈ ಪ್ರಶ್ನೆಗೆ ಈಡಿಫಸ್ ಸರಿಯಾಗಿ ಉತ್ತರಿಸುತ್ತಾನೆ. ಅವನ ಉತ್ತರ ಮನುಷ್ಯ ಎಂಬುದಾಗಿತ್ತು. ಮಾನವ ಮಗುವಾಗಿದ್ದಾಗ ಎರಡು ಕೈಗಳು ಮತ್ತು ಎರಡು ಕಾಲುಗಳನ್ನು ಉಪಯೋಗಿಸಿಕೊಂಡು ತೆವಳುತ್ತಾನೆ. ವಯಸ್ಕನಾದಾಗ ಎರಡು ಕಾಲುಗಳಿಂದ ನಡೆಯುತ್ತಾನೆ. ಮುಪ್ಪಿನಲ್ಲಿ ಕೈಯಲ್ಲಿ ಒಂದು ಊರುಗೋಲು ಹಿಡಿದು ನಡೆಯುತ್ತಾನೆ. ಉತ್ತರವನ್ನು ಹೀ ಕೇಳಿದ ಸ್ಫಿಂಕ್ಸ್ ಆಶ್ಚರ್ಯಗೊಂಡು ಥೀಬ್ಸ್ ರಾಜ್ಯವನ್ನು ಶಾಪಮುಕ್ತ ಮಾಡಿ ಸಮುದ್ರದಲ್ಲಿ ಮುಳುಗಿ ಸಾಯುತ್ತದೆ.
ಇದರಿಂದ ಸಂತೋಷಗೊಂಡ ಥೀಬ್ಸ್ ಪ್ರಜೆಗಳು ಈಡಿಫಸ್ನನ್ನು ತಮ್ಮ ರಾಜ್ಯನ ರಾಜನನ್ನಾಗಿ ಮಾಡುತ್ತಾರೆ. ಅಷ್ಟೇ ಅಲ್ಲದೆ ಆಗ ತಾನೇ ವಿಧವೆಯಾಗಿದ್ದ ರಾಣಿ ಜಕೋಸ್ಟಾಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡುತ್ತಾರೆ. ಹೀಗೆ ತನಗರಿವಿಲ್ಲದಂತೆ ತನ್ನ ತಾಯಿಯನ್ನು ವಿವಾಹವಾಗುತ್ತಾನೆ. ಗಂಡ ಹೆಂಡಿರಾದ ಅವರಿಗೆ ನಾಲ್ಕು ಮಕ್ಕಳಾಗುತ್ತವೆ. ಹೀಗೆ ದೇವವಾಣಿಯ ಉತ್ತರಾರ್ಧವು ನಿಜವಾಗುತ್ತದೆ. ಈಡಿಫಸ್ಗೆ ಮಾತ್ರ ತನ್ನ ಯಾವುದೇ ತಪ್ಪಿನ ಅರಿವಿರುವುದಿಲ್ಲ. ಹೀಗೆ ಈಡಿಫಸ್ ತನ್ನ ಸ್ವಂತ ತಾಯಿಯನ್ನು ವರಿಸುತ್ತಾನೆ. ಹೀಗೆ ಕೆಲ ಕಾಲ ನಂತರ ಥೀಬ್ಸ್ ರಾಜ್ಯಕ್ಕೆ ದುರ್ಭಿಕ್ಷ ಆವರಿಸಿಕೊಳ್ಳುತ್ತದೆ. ಮಳೆ ಬೆಳೆ ಇಲ್ಲವಾಗಿ ಪ್ರಜೆಗಳು ಕಂಗೆಡುತ್ತಾರೆ. ಹೆಂಗಳೆಯರಿಗೆ ಮಕ್ಕಳಾಗುವುದಿಲ್ಲ. ಇದಕ್ಕೆ ಕಾರಣವನ್ನು ತಿಳಿಯಲು ಈಡಿಫಸ್ ಜಕೋಸ್ಟಾಳ ಸೋದರ ಕ್ರಿಯಾನ್ ಎಂಬುವವನನ್ನು ಡೆಲ್ಫಿ ದೇಗುಲಕ್ಕೆ ಕಳಿಸುತ್ತಾನೆ. ಲೇಯಸ್ನನ್ನು ಕೊಂದವನನ್ನು ಕಂಡುಹಿಡಿದು ಅವನಿಗೆ ಮರಣದಂಡನೆ ವಿಧಿಸಬೇಕು ಅಥವಾ ಗಡೀಪಾರು ಮಾಡಬೇಕು. ಆಗ ಮಾತ್ರ ಥೀಬ್ಸ್ಗೆ ಶಾಪ ವಿಮೋಚನೆ ಆಗುತ್ತದೆ ಎಂದು ಡೆಲ್ಫಿಯ ಭವಿಷ್ಯವಾಣಿ ತಿಳಿಸುತ್ತದೆ. ಆದರೆ ದೇವವಾಣಿ ಕೊಲೆಗಾರ ಯಾರೆಂದು ಮಾತ್ರ ಹೇಳುವುದಿಲ್ಲ. ಕೊಲೆಗಾರನನ್ನು ಕಂಡುಹಿಡಿದು ದೇಶವನ್ನು ಶಾಪಮುಕ್ತ ಮಾಡಲೇಬೇಕೆಂದು ಈಡಿಫಸ್ ನಿರ್ಧರಿಸುತ್ತಾನೆ. ಅದೇ ಊರಿನಲ್ಲಿ ವಾಸವಿದ್ದ ಟೈರಾಸಿಯಸ್ ಎನ್ನುವ ಅಂಧ ಭವಿಷ್ಯವಾದಿಯೊಬ್ಬನನ್ನು ವಿಚಾರಿಸುವಂತೆ ಕ್ರಿಯಾನ್ ಸೂಚಿಸುತ್ತಾನೆ. ಇಬ್ಬರು ಹೋಗಿ ಟೈರಾಸಿಯಸ್ನನ್ನು ವಿಚಾರಿಸಿದಾಗ ಅವನು ಈ ವಿಷಯಕ್ಕೆ ಸಂಬಂಧಿಸಿದಂತೆ ಏನೂ ಹೇಳಲು ನಿರಾಕರಿಸುತ್ತಾನೆ. ಈಡಿಫಸ್ ಅವನನ್ನು ಬಲವಂತ ಮಾಡಿದಾಗ ಲೇಯಸ್ನನ್ನು ಕೊಂದವನು ನೀನೇ ಎಂದು ಹೇಳುತ್ತಾನೆ. ಇದೆಲ್ಲ ಸುಳ್ಳು, ಇದು ಕ್ರಿಯಾನ್ ಹಬ್ಬಿಸಿರುವ ಸುಳ್ಳು ವದಂತಿ ಎಂದು ಈಡಿಫಸ್ ವಾದಿಸುತ್ತಾನೆ. ಅದೇ ಸಮಯದಲ್ಲಿ ಅಲ್ಲಿಗೆ ಬಂದ ಜಕೋಸ್ಟಾ ತನ್ನ ಮೊದಲ ಮಗು ಮರಣ ಹೊಂದಿರುವುದನ್ನು ತಿಳಿಸುತ್ತಾಳೆ. ಹಾಗೆಯೇ ತನ್ನ ಪತಿ ಲೇಯಸ್ ಮೂರು ರಸ್ತೆ ಸಂಧಿಸುವ ಡಾಲ್ವಿಯಾದಲ್ಲಿ ಡಕಾಯಿತರಿಂದ ಕೊಲ್ಲಲ್ಪಟ್ಟನೆಂದು ಹೇಳುತ್ತಾಳೆ. ಈ ವಿಚಾರವನ್ನು ಮುಂದುವರಿಸುವುದು ಬೇಡವೆಂದು, ಲೇಯಸ್ನ ಕೊಲೆಗಾರನನ್ನು ಹುಡುಕುವುದು, ಆ ಪ್ರಯತ್ನವನ್ನು ಮಾಡುವುದನ್ನು ಇಲ್ಲಿಗೆ ನಿಲ್ಲಿಸಬೇಕೆಂದು ಹೇಳುತ್ತಾಳೆ. ಇದನ್ನೆಲ್ಲ ಕೇಳಿದ ಈಡಿಫಸ್ಗೆ ಡಾಲ್ವಿಯಾದಲ್ಲಿ ತಾನು ಕೊಂದವನು ಲೇಯಸ್ ಇರಬಹುದೇ ಎಂಬ ಅನುಮಾನ ಕಾಡಲು ಶುರುವಾಗುತ್ತದೆ. ಆದರೆ ತಾನು ಒಂದು ವೇಳೆ ಲೇಯಸ್ನನ್ನು ಕೊಂದಿದ್ದರೂ ಅದನ್ನು ಕಂಡವರು ಯಾರೂ ಇಲ್ಲವೆಂಬ ವಿಷಯ ಅವನಿಗೆ ಕೊಂಚ ಸಮಾಧಾನ ತರುತ್ತದೆ.
ಹೀಗಿರುವಾಗ ಒಂದು ದಿನ ಕೊರಿಂತ್ನಿಂದ ಒಬ್ಬ ದೂತ ಬಂದು ಈಡಿಫಸ್ನ ಸಾಕು ತಂದೆ ಪಾಲಿಬಸ್ ಮರಣ ಹೊಂದಿದನೆಂದು ತಿಳಿಸುತ್ತಾನೆ. ಅದನ್ನು ಕೇಳಿದ ಈಡಿಫಸ್ಗೆ ತನ್ನ ತಂದೆ ಪಾಲಿಬಸ್ನನ್ನು ತಾನು ಕೊಲ್ಲಲಿಲ್ಲವೆಂಬ ಕೊಂಚ ಸಮಾಧಾನವಾಗುತ್ತದೆ. ತನ್ನ ತಾಯಿ ಮೆರೋಪ್ ಬದುಕಿರುವುದರಿಂದ ಈಡಿಫಸ್ ತಂದೆಯ ಶವ ಸಂಸ್ಕಾರಕ್ಕೆ ಕೂಡ ಹೋಗುವುದಿಲ್ಲ. ಆದರೆ ಕೊರಿಂತ್ನಿಂದ ಬಂದಿದ್ದ ದೂತ ಈಡಿಫಸ್ ಪಾಲಿಬಸ್ನ ಸಾಕು ಮಗನೆಂದು, ತಾನೇ ಮಗುವನ್ನು ಪಾಲಿಬಸ್ಗೆ ಕೊಟ್ಟವನೆಂದು ಹೇಳಿಬಿಡುತ್ತಾನೆ. ಅದೇ ಸಮಯದಲ್ಲಿ ಈಡಿಫಸ್ನನ್ನು ಬೆಟ್ಟದ ಮೇಲೆ ಬಿಟ್ಟು ಬಂದವನೆಂದು ಹೇಳಲಾದ ಸೇವಕ ಕೂಡ ಬಂದು ತಾನು ಮಗುವನ್ನು ಬೆಟ್ಟದ ಮೇಲೆ ಬಿಡಲಿಲ್ಲ, ಒಬ್ಬ ಕುರುಬನಿಗೆ ಕೊಟ್ಟು ಬಿಟ್ಟದ್ದಾಗಿ ತಿಳಿಸುತ್ತಾನೆ. ಇದನ್ನೆಲ್ಲ ಕೇಳಿಸಿಕೊಂಡ ಜಕೋಸ್ಟಾಳಿಗೆ ಈಡಿಫಸ್ ತನ್ನ ಮಗನೇ ಎಂಬುದು ಖಚಿತವಾಗುತ್ತದೆ. ತಕ್ಷಣ ಅವಳು ಅರಮನೆಗೆ ಹೋಗಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡು ಬಿಡುತ್ತಾಳೆ. ಇಷ್ಟೆಲ್ಲ ತಿಳಿದ ಮೇಲೆ ಈಡಿಫಸ್ಗೆ ತಾನು ಲೇಯಸ್ ಮತ್ತು ಜಕೋಸ್ಟಾರ ಮಗನೆಂಬುದು ಖಚಿತವಾಗುತ್ತದೆ. ಆಗ ಅವನು ಜಕೋಸ್ಟಾಳನ್ನು ಹುಡುಕಿಕೊಂಡು ಅರಮನೆಗೆ ಓಡಿ ಹೋಗುತ್ತಾನೆ. ಅಲ್ಲಿ ಅವಳು ನೇಣು ಹಾಕಿಕೊಂಡಿರುವುದನ್ನು, ಸತ್ತು ಬಿದ್ದಿರುವುದನ್ನು ನೋಡುತ್ತಾನೆ. ತಕ್ಷಣ ಅವಳ ಉಡುಪಿನಲ್ಲಿದ್ದ ಒಂದು ಪಿನ್ನನ್ನು ತೆಗೆದು ತನ್ನ ಕಣ್ಣುಗಳ ತನ್ನ ಕಣ್ಣುಗಳೆರಡನ್ನು ಬಗೆದುಕೊಂಡು ಕ್ರಿಯಾನ್ನನ್ನು ಥೀಬ್ಸ್ ರಾಜ್ಯಕ್ಕೆ ರಾಜನನ್ನಾಗಿ ಮಾಡಿ ತನ್ನನ್ನು ಗರಿ ಗಡೀಪಾಡು ಮಾಡುವಂತೆ ಕೇಳಿಕೊಳ್ಳುತ್ತಾನೆ. ಹೀಗೆ ಥೀಬ್ಸ್ ಬಿಟ್ಟು ಹೊರಟ ಈಡಿಫಸ್ ಅಥೆನ್ಸ್ಗೆ ಹತ್ತಿರವಿರುವ ಕೊಲಾನಸ್ಗೆ ಹೋಗುತ್ತಾನೆ. ಅವನ ಜೊತೆಯಲ್ಲಿ ಮಗಳು ಅಂತಿಗೊನೆ ಕೂಡ ಬರುತ್ತಾಳೆ. ಈಡಿಫಸ್ ಕೊಲಾನಸ್ನಲ್ಲಿ ಕೊನೆಯುಸಿರು ಬಿಡುತ್ತಾನೆ. ಮಗಳು ಅಂತಿಗೊನೆ ತಂದೆಗೆ ಮಾರ್ಗದರ್ಶಿಯಾಗಿ ಅವನು ಸಾಯುವವರೆಗೂ ಅವನ ಜೊತೆಯಲ್ಲೇ ಇರುತ್ತಾಳೆ. ಗೆಳೆಯರೇ, ಇದಿಷ್ಟು ಗ್ರೀಕ್ ದೇಶದ ದೊರೆ ಈಡಿಫಸ್ನ ಜೀವನ ವೃತ್ತಾಂತದ ಕಥಾನಕ. ಸಿಗ್ಮಂಡ್ ಫ್ರಾಯ್ಡ್ ಈ ಕಥಾನಾಯಕನ ಹೆಸರನ್ನೇ ತನ್ನ ಸಿದ್ಧಾಂತಕ್ಕೆ ಇಟ್ಟಿರೋದು. ಇದೇ ಮುಂದೆ ಈಡಿಫಸ್ ಕಾಂಪ್ಲೆಕ್ಸ್ ಎಂದು ಮನೋವಿಜ್ಞಾನ ಕ್ಷೇತ್ರದಲ್ಲಿ ಪ್ರಸಿದ್ಧಿ ಪಡೆಯುತ್ತೆ. ಈ ಕಥನಕ್ಕೂ ಫ್ರಾಯ್ಡ್ನ ಸಿದ್ಧಾಂತಕ್ಕೂ ಇರುವ ಒಂದೇ ಒಂದು ಸಿಮಿಲಾರಿಟಿ ಅಂದರೆ ಅದು ಮಗ ತಾಯಿಯನ್ನ ವರಿಸೋದು, ಮೋಹಿಸೋದು, ತಂದೆಯನ್ನ ದ್ವೇಷಿಸೋದು. ಈ ಹೋಲಿಕೆ ಸಮೀಕರಿಸಿ ಫ್ರಾಯ್ಡ್ ಈ ಕಥಾನಾಯಕನ ಹೆಸರನ್ನು ಸಾಂಕೇತಿಕವಾಗಿ ಮೂರರಿಂದ ಐದು ವರ್ಷದ ಮಕ್ಕಳು ಅನುಭವಿಸುವರೆಂದು ಹೇಳಲಾದ ಮಾನಸಿಕ ಸಂಘರ್ಷಕ್ಕೆ ಇಟ್ಟಿದ್ದಾನೆ. ಇದು ಆ ಕಾಲಕ್ಕೆ ಅಂದಿನ ಸಾಮಾಜಿಕ ಬದುಕಿನಲ್ಲಿ ಕೋಲಾಹಲವನ್ನೇ ಉಂಟು ಮಾಡಿಬಿಡುತ್ತದೆ. ಹಸು ಮಕ್ಕಳಿಗೆ ಲೈಂಗಿಕತೆ ಆರೋಪಿಸಿದ ಫ್ರಾಯ್ಡ್ ಒಬ್ಬ ಹುಚ್ಚ, ಕಾಮಾಂಧ ಎಂದೆಲ್ಲ ಟೀಕೆಗೆ ಗುರಿಯಾಗುತ್ತಾನೆ. ಇನ್ನು ಈಡಿಫಸ್ನ ಹುಟ್ಟು, ಬೆಳವಣಿಗೆ, ವಿಕಾಸ ಮತ್ತು ಅದರಿಂದ ವ್ಯಕ್ತಿಯ ಮೇಲಾಗುವ ಪ್ರಭಾವದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಫ್ರೆಂಡ್ಸ್. ಗೆಳೆಯರೇ, ಇದು ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮರೆಯದೆ. ನಮಸ್ಕಾರ ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.